ಒಂಬೈನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಲಿಂಗಾಯತ ಸಮುದಾಯಕ್ಕೆ ಅವತ್ತು ಕೊಂಡಿ ಮಂಚನ ಹಲ್ಲೆ ಮಾಡಿದ್ದೆ. ಕೊಂಡಿ ಮಂಚ ನಂತರದಲ್ಲಿ ಇವತ್ತು ಹಲ್ಲೆ ಮಾಡಿರ್ತಕ್ಕಂಥ ಮೊದಲ ಸರ್ಕಾರ ಇವತ್ತಿನ Siddaramaiah ನೇತೃತ್ವದ ಸರ್ಕಾರ. Siddaramaiah ನವರ ಪ್ರಚೋದನೆ ಇಲ್ಲಾರ್ದೇನೆ ಯಾವ ಕಾರಣಕ್ಕೂ ಪೊಲೀಸರು ಹಲ್ಲೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಹದಿನೈದು ದಿವಸಗಳಿಂದ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನ ಜ್ಞಾಪನಾ ಪತ್ರದ ಮೂಲಕವಾಗಿ ಸರ್ಕಾರ ಮಾಡ್ತು. ಅದಕ್ಕೂ ನಾವು ಬಗ್ಲಿಲ್ಲ. ಕೊನೆಗೆ ನಮ್ಮ ವಾಹನಗಳ ನಿರ್ಬಂಧ ಮಾಡ್ತೀವಿ ಅಂತಂದು ಅದಕ್ಕೂ ನಾವು ಜಗ್ಲಿಲ್ಲ. ನಿಮಗೆ ಪ್ರದೇಶ ಕೊಡಲ್ಲ ಅಂತಂದು ಅದಕ್ಕೂ ನಾವು ಕೂಗ್ಲಿಲ್ಲ. ಇಷ್ಟೆಲ್ಲ ಮಾಡಿ ಐವತ್ತು ಸಾವಿರಕ್ಕೆ ಜನ ಬಂದಿಲ್ಲ. ಆ ಹೊಟ್ಟೆಗೆ ಸಹಿಸಲಾರ್ದೇನೆ Siddaramaiah ನವರು ಇಂತಹ ಕೆಳಮಟ್ಟಕ್ಕೆ ಇರ್ತಕ್ಕಂಥದ್ದು ನಿಜವಾಗ್ಲೂ ಇಡೀ ಲಿಂಗಾಯತಿಗೆ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಅವಮಾನ. ಅಷ್ಟರಲ್ಲಿ ಇಡೀ ಹೋರಾಟಗಾರರಿಗೆ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಅನ್ಯಾಯ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಮಾಡುವಂತಹ, ಅದರಲ್ಲಿ ಅಮಾಯಕ ಪೊಲೀಸರು, ಅಮಾಯಕ ವಕೀಲರ ಮೇಲೆ, ರೈತರ ಮೇಲೆ, ಹೆಣ್ಣು ಮಕ್ಕಳ ಮೇಲೂ ಸಹ ಲಾಠಿ ಚಾರ್ಜ್ ಮಾಡ್ಯಾರಪ್ಪ ಅಂತಂದ್ರೆ ಮುಖ್ಯಮಂತ್ರಿಗಳ ಒಪ್ಪಿಗೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಮುಂದಿನ ಹೋರಾಟ ರೂಪುರೇಷೆ ಮಾಡ್ತೀವಿ. ಇದರ ಪರಿಣಾಮವನ್ನು ಸರ್ಕಾರ ಎದುರಿಸಬೇಕಾಗತ್ತೆ. ಪಂಚಮಸಾಲಿಗಳ ಓಟ್ ಪಡ್ಕೊಂಡು ನಮ್ಮಿಂದ ಅಧಿಕಾರಕ್ಕೆ ಬಂದು ಇವತ್ತು ನಮ್ಮ ಹಕ್ಕುಗಳನ್ನು ಕೇಳಾಡಿದ್ರಿ. ನಾವೇನು ಕೇಳಿದ್ವಿ? ಸಿ ಎಂ ಅವರ ವೇದಿಕೆ ಬಂದು ಭರವಸೆ ಕೊಡ್ರಿ ಅಂತ ಹೇಳಿದ್ವಿ. ಅವ್ರ ಪರವಾಗಿ ಬಂದು ಮೂರು ಜನ ಸಚಿವರು ಭರವಸೆ ಕೊಡೋ ಕೆಲಸ ಮಾಡಲಿಲ್ಲ. ಅಭಿಪ್ರಾಯ ಕೇಳಕ್ ಬಂದೇವೆ ಅಂತಂದ್ರು. ಮಿನಿಸ್ಟರ್ಗಳಾದಂಥ ಸರ್ಕಾರ ಪರವಾಗಿ ನಾವು ಭರವಸೆ ಕೊಡಬೇಕು, ಪರಿಹಾರ ಕಂಡುಕೊಳ್ಳೋ ಮಾರ್ಗವನ್ನು ಹಿಡಿಬೇಕು ಹೊರತು ಅಭಿಪ್ರಾಯ ಕೇಳಕ್ ಬಂದಂತರು. ನಾವು ಹಾಗಾದ್ರೆ ಸಿ ಎಂ ನಿಮ್ಗೆ ಕರೆಯಕ್ ಬಂದು ನಾವು ಸಿ ಎಂ ಹತ್ರ ಹೋಗ್ತೇವೆ, ಸಿ ಎಂ ಹತ್ರ ಹೋಗೋಸ್ಕರ ಬಂದ್ವಿ. ಒಂದು ಸಿ ಎಂ ನಮ್ಮ ಸ್ಪಂದಿಸ್ತಾರೆ ಕಾರಣಕ್ಕೆ ಹೋದ್ವಿ. ಬಟ್ ಹೈವೇ ರೋಡ್ ಬರೋಷ್ಟಿಗೆ ಭಯಂಕರ ಲಾಠಿ ಚಾರ್ಜ್ ಮಾಡುವಂತ, ದಬ್ಬಾಳಿಕೆ ಮಾಡೋ ಪ್ರಯತ್ನ ಮಾಡಿದ್ರು. ಇಂಥ ನೀಚ ಸರ್ಕಾರಕ್ಕೆ ತಕ್ಕ ಪಾಠವನ್ನ ನಾವೆಲ್ಲರೂ ಸಹ ಕಲಿಸ್ತೀವಿ. ಸಮಾಜ ಬಾಂಧವರು ಎಚ್ಚೆತ್ಕೊಳ್ಬೇಕು.
ಈ ಘಟನೆ ಒಳಗೆ ನಿಮಗೂ ನಿಮಗೂ ಕೂಡ ಎಳೆದಾಡಿ ಲಾಠಿ ಏಟ್ ಬಿತ್ತು ಅನ್ನುವಂಥದ್ದು ಇದೆ, ನಿಜಾನ?
ಇಲ್ಲ ಇಲ್ಲ, ನನಗೆ ಅಂತ ಕೆಟ್ಟ ಕೆಲಸಕ್ಕೂ ಇವ್ರು ಕೈ ಹಾಕಿದ್ದಾರೆ, ಅದು ಗೊತ್ತೈತೆ ನನಗೆ. ಆದರೆ ನಮ್ಮ ಸಮುದಾಯದವರು ನನ್ನನ್ನು ರಕ್ಷಣೆ ಮಾಡಿದ್ರು, ನನ್ನನ್ನು ಒಳಗಡೆ ಕರ್ಕೊಂಡೋಗಿ ರಕ್ಷಣೆ ಮಾಡೋ ಪ್ರಯತ್ನ ಮಾಡಿದ್ರು. ನನಗೇನಾರು ಅವ್ರು ಟಚ್ ಮಾಡೋ ಪ್ರಯತ್ನ ಮಾಡಿದ್ರೆ ಇಡೀ ಕರ್ನಾಟಕ ಬೆಂಕಿ ತುಳಿತಿತ್ತು. ಆ ರೀತಿಯಾಗಿರ್ತಕ್ಕಂಥ ಪಿತೂರಿ ಮಾಡಿದ್ರು. ನನಗೆ ಅನಿಸಿದ ಮಟ್ಟಿಗೆ ಇವರ ದುರ್ವರ್ತನೆ ನೋಡಿದರೆ ಲಿಂಗಾಯತರ ಮೇಲೆ ಗೋಲಿಬಾರ್ ಮಾಡೋಕ್ಕೂ ಇವ್ರು ಹಿಂಜರಿಯಲಿಕ್ಕೆ ಸಾಧ್ಯವಿಲ್ಲ ಅನ್ನೋಷ್ಟು ಅಂತ ಒಂದು ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಕಾರಣ, ಈ ಸರ್ಕಾರದಲ್ಲಿ ಲಿಂಗಾಯತ ತಮ್ಮ ಹಕ್ಕನ್ನು ಕೇಳಬಾರ್ದು, ತಮ್ಮ ನೋವುಗಳನ್ನು ಪ್ರಸ್ತಾಪ ಮಾಡಬಾರ್ದು. ಇವರು ಅವ್ರು ಹೇಳುವಂಥ ಕಾನೂನುಗಳನ್ನು, ಅವ್ರು ಹೇರುವಂಥ ಯೋಜನೆಗಳ ಮೂಲಕ ಹ್ಮ್ ಭಾಳ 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 ಈ ರೀತಿಯಾಗಿರ್ತಕ್ಕಂಥ ನಾವಿದ್ರೆ ನನಗೆ ಆ ದೃಶ್ಯವನ್ನು ನೋಡಿದ್ರಪ್ಪ ಅಂದ್ರೆ ಅವತ್ತು ನರಗುಂದ ಬಂಡಾಯದಲ್ಲಿ ರೈತರ ಮೇಲೆ ಹೆಂಗೆ ಅವತ್ತಿನ ಸರ್ಕಾರ ಹಲ್ಲೆ ಮಾಡ್ತಿಲ್ಲ, ಅದು ಕಣ್ಣ ಕಟ್ದಂಗೆ ಆಯ್ತಿತ್ತು.
ಪರಿಸ್ಥಿತಿ ನೋಡಿದ್ರೆ ಬಹಳ ಹಿಂಸಾತ್ಮಕವಾಗಿ ಕಾಣಿಸ್ತಾ ಇತ್ತು. ನೀವು ಕೂಡ ಅಲ್ಲಿ ಇದ್ರಿ, ಎಷ್ಟೇ ಲಾಠಿ ಚಾರ್ಜ್ ಆದ್ರೂ ಕೂಡ ತಡೀಲಿಲ್ಲ.
ನಮ್ಮ ಜನರು ರೊಟ್ಟಿ ಬುತ್ತಿ ಕಟ್ಕೊಂಡು ನಮ್ಮ ಗುರುಗಳು ಬಂದು ನನ್ನ ಕರ್ದಾರ ಅಂತ ತಿಳ್ಕೊಂಡು ಪಾಪ ಸಹಸ್ರಾರು ಸಂಖ್ಯೆಯಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ ನ್ಯಾಯ ಸಿಗುತ್ತೆ, Siddaramaiah ನವರು ನಾವು ಓಟ್ ಹಾಕೀವಿ, ಅವ್ರ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆಯಿಂದ ಬಂದಿದ್ರು. ಭರವಸೆಯಿಂದ ಬಂದಂಥ ಜನಕ್ಕೆ ಭರವಸೆ ತುಂಬುವಂಥ ಕೆಲಸ ಮಾಡೋದು ಬಿಟ್ಟು ಲಾಠಿ ಏಟಿನ ಶಿಕ್ಷೆ ಕೊಟ್ಟಿದ್ದು ನಿಜವಾಗ್ಲೂ ಸಹ ಈ ಸರ್ಕಾರಕ್ಕೆ ಖಂಡಿತವಾಗಿ ಜನ ಪಾಠ ಕಲಿಸ್ತಾರೆ.
ಈಗ ನಿಮ್ಮವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ಮತ್ತು ಸಾಕಷ್ಟು ಜನ ಕೈಕಾಲೆಲ್ಲ ಮುರಿದ್ಕೊಂಡಿದ್ದಾರೆ ಅವ್ರದೇ.
ಇವತ್ತೇನು ಯಾರಿಗೆ ಸುಮಾರು ಐವತ್ತು ಜನರಿಗಿಂತ ಹೆಚ್ಚು ಜನರಿಗೆ ಕೈಕಾಲು ಮುರಿದಾರೆ.
ಭಾಳ ಹೀನಾಯವಾಗಿರ್ತಕ್ಕಂಥ ಗಂಭೀರವಾದ ಗಾಯಗಳಾಗಿದೆ.
ಅವ್ರಿಗೇನ್ ಹೇಳಿ
ಅದಕ್ಕೆ ಅವ್ರಿಗೆ ಏನೇ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಪಂಚಮಸಾಲಿ ಹೋರಾಟದ ಇತಿಹಾಸದಲ್ಲಿ ನಿಮ್ಮ ಒಂದೊಂದು ಲಾಠಿ ಏಟು ಬಿದ್ದಿದ್ದಿಲ್ಲ, ಇನ್ನೂ ನಮಗೆ ಆಗಿದೆ, ನಿಮಗಷ್ಟೇ ಹೊಡೆತ ಬಿದ್ದಿಲ್ಲ, ನಮಗೆಲ್ಲರೂ ಬಿದ್ದನ್ನು ಭಾವಿಸ್ತೇವೆ. ನಿಮ್ಮ ಒಂದೊಂದು ಲಾಠಿ ಏಟಿನ ಪ್ರತಿಕಾರವನ್ನು ನಾವು ಶಾಂತಿಯುತ ಹೋರಾಟ ಮಾಡಿ, ಹಕ್ಕಿನ ಹೋರಾಟ ಮಾಡಿ ನಮ್ಮ ಮಕ್ಕಳಿಗೆ ಟು ಎ ಮೀಸಲಾತಿನ ಕೊಟ್ಟಾಗ, ಆ ಮಕ್ಕಳು ಸಂತೋಷ ಪಟ್ಟಾಗ ಅದರ ಹಿಂದಿನ ತ್ಯಾಗ ನಿಮ್ಮ ಹೆಸರಾಗತ್ತೆ. ಹಾಗಾಗಿ ಯಾವ ಕಾರಣ ಗುಂದಕ್ಕೆ ಹೋಗ್ಬೇಡ್ರಿ, ಎದೆಗುಂದಕ್ಕೆ ಹೋಗ್ಬೇಡ್ರಿ. ನಾವೆಲ್ಲ ಅವ್ರು ಏನು ಗಾಯಾಳುಗಳಿದ್ದಾರೆ ಎಲ್ಲರ ಮನೆಗೂ ಭೇಟಿ ಕೊಡ್ತೀವಿ. ಈಗ ನಾವು ಕೆಲವೇ ನಿಮಿಷಗಳೇ ನಾವೆಲ್ಲರೂ ನಾಯಕರು ಅವ್ರ ಮನೆಗೆ ಹೋಗ್ತೀವಿ, ಆಸ್ಪತ್ರೆಗೆ ಹೋಗ್ತೀವಿ. ಆಸ್ಪತ್ರೆ ಖರ್ಚು ವೆಚ್ಚವನ್ನು ನಮ್ಮ ಸಮುದಾಯದ ನಾವೆಲ್ಲ ಕೂಡಿ ಹಣನ ಕೂಡಿಸಿ ಅಂತೆಲ್ಲ ಕೂಡಿ ಸಾಧ್ಯವಾದಷ್ಟು ಮಟ್ಟಿಗೆ ಅವರಿಗೆ ಖರ್ಚು ವೆಚ್ಚ ಕೊಡೋಕ್ಕೂ ನಾವು ಪ್ರಯತ್ನ ಮಾಡ್ತೀವಿ.
ಕೇಸ್ ಮಾಡ್ತಾ ಇದಾರೆ
ಯಾರ ಮೇಲೆ ಕೇಸು?
ಅರೆಸ್ಟ್ ಮಾಡಿ ಯಾರು ಗಲಾಟೆ ಮಾಡಿದ್ರು, ಕೊಂಡಿ ಹರ್ಸಲ್ ಬಂದಿದ್ರು,
ಯಾರೋ ಗಲಾಟೆ ಮಾಡಕ್ಕೆ ಹೋಗಿಲ್ಲ, ಇವರಾಗೇನೆ ಗಲಾಟೆ ಮಾಡೋಕೆ ಪ್ರಯತ್ನ ಮಾಡಿದ್ರು. ರಸ್ತೆಯನ್ನು ತಡೆ ಹಿಡಿಯೋ ಪ್ರಯತ್ನ. ಇವರೇನೋ ವಿಧಾನಸೌಧಕ್ಕೆ ಬಂದು ಸಿ ಎಂ ಭೇಟಿ ಮಾಡ್ಕಂತ ಬಂದಂಥವ್ರು. ಸಿ ಎಂ ಅವ್ರು ಬರೆದಿರೋ ಕಾರಣಕ್ಕೆ ಸಿ ಎಂ ಭೇಟಿ ಮಾಡಕ್ಕೆ ಹೋಗಿದ್ರು. ಸಿ ಎಂ ಅವ್ರು ಬಂದು ಒಂದೆರಡು ಮಾತು ಹೇಳಿದ್ರೆ ಮುಗಿದೋಕಿತ್ತಲ್ಲ.
ಕೇಸ್ ಹಾಕಿದ್ರೆ ಮುಂದಿನ ಯಾವ ರೀತಿ
ಕೇಸ್ ಹಾಕಿದ್ರೆ ನಮ್ಮ ಶಾಸಕರು ಅಧಿವೇಶನದಲ್ಲಿ ಹೋರಾಟ ಮಾಡ್ತಾರೆ, ನಮ್ಮ ವಕೀಲ ಪರಿಷತ್ನರು ಹೊರಗಡೆ ಹೋರಾಟ ಮಾಡ್ತಾರೆ. ಅವರ ಯಾರು ಕೇಸ್ ಹಾಕಿರ್ತಾರಲ್ಲ ಅವ್ರ ವಿರುದ್ಧವಾಗಿ ಅವ್ರು ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ನಮ್ಮ ವಕೀಲರ ಪರಿಷತ್ ಗಟ್ಟಿಯಾಗಿದೆ.
ಮುಂದಿನ ಮುಂದಿನ ಹೋರಾಟ ಯಾವ ರೀತಿ ಮಾಡ್ತಾರೆ?
ಈಗ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೀವಿ ಯಾವ ರೀತಿ ಮಾಡ್ಬೇಕು ಅನ್ನೋದು. ಅದನ್ನ ಚೆನ್ನಮ್ಮ ಸರ್ಕಾರ ಕೆಲವೇ ನಿಮಿಷ ಪ್ರತಿಭಟನೆ ಮಾಡ್ತೀವಿ, ಪ್ರೆಸ್ ಮೀಟ್ ಮಾಡ್ತೀವಿ. ಪ್ರೆಸ್ ಮೀಟ್ನಲ್ಲಿ ನಾವು ನಾವೆಲ್ಲ ಇರೋ ಕೂತ್ಕೊಂಡು ಪ್ರಸ್ತಾಪ ಮಾಡ್ತೀವಿ.
ಸೊ ಇದಿಷ್ಟು ಸದ್ಯ ಇವತ್ತು ನಡೆದಿರುವಂತಹ ಘಟನೆ ಘಟನೆಯ ಬಗ್ಗೆ ಸ್ವಾಮೀಜಿಗಳು ಕೂಡ ಭಾವುಕರಾಗ್ತಾ ಇದ್ದಾರೆ ಮತ್ತು ಇದನ್ನ ಖಂಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಯಾರೆಲ್ಲ ಗಾಯಾಳುಗಳಾಗಿದ್ದಾರೆ ಅವರ ಮನೆ ಮನೆಗೆ ಹೋಗಿ ಅವರನ್ನ ಭೇಟಿ ಮಾಡಿ ಎಲ್ಲ ಚಿಕಿತ್ಸಾ ವೆಚ್ಚವನ್ನು ಕೂಡ ನಮ್ಮ ಸಮಾಜದಿಂದ ಭರಿಸ್ತೇವೆ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.